ಸ್ಟಾರ್ಟ್ ಮಾಡೋದಾ ಈಗ ನಾನು ಸಹ ಇದನ್ನ ಇವಾಗ ನಾನು ಮೇಲ್ ಕುತ್ಕೊಂಡು ವಿಡಿಯೋ ಎಲ್ಲವೂ ಸಹ ಸತ್ಯಕ್ಕೆ ದೂರವಾದದ್ದು ಒಬ್ಬ ಮನುಷ್ಯನ ಮೇಲೆ ಎಷ್ಟರ ಮಟ್ಟಿಗೆ ಟಾರ್ಗೆಟ್ ಮಾಡ್ಬೋದು ಒಬ್ಬ ಬೆಳೆಯವನ್ನ ಎಷ್ಟರ ಮಟ್ಟಿಗೆ ಅವನ್ನ ಕುಗ್ಗಿಸ್ಬೋದು ಒಬ್ಬ ಸಾಮಾಜಿಕ ಕಳಕಳಿ ಉಳ್ಳವನ್ನ ಬಡವರಿಗೆ ಕೆಲಸ ಮಾಡ್ಬೇಕನ್ನೋ ಎಷ್ಟರ ಮಟ್ಟಿಗೆ ಕುಬ್ಬಸ್ಬೋದು ಆ ಕೆಲಸವನ್ನ ಆ ಎಪ್ಪ ಮಾಡ್ತಾ ಇದ್ದಾರೆ ಆಯ್ತಾ ಇದಕ್ಕೆ ಕಾನೂನಿದೆ ಕೋರ್ಟ್ ಇದೆ ಚುನಾವಣಾ ಆಯೋಗ ಇದೆ ತೀರ್ಮಾನ ಮಾಡ್ತದೆ ಸತ್ಯಕ್ಕೆಲ್ಲ ತಲೆ ಬಾಗ್ಲೇ ಬೇಕಲ್ಲ ಸತ್ಯ ಯಾವುದು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ಇಲ್ಲ ಇಲ್ಲಿವರೆಗೂ ಯಾವುದೇ ಸಹ ನನಗೆ ನೋಟಿಸ್ ಬಂದಿಲ್ಲ ಅದೊಂದು ಪ್ರೊಸೀಜರ್ ಈಗ ಅವರು ನನ್ನ ಮೇಲೆ ಅಲಿಗೇಷನ್ ಮಾಡಿ ಕೇಸ್ ಹಾಕಿದ್ದಾರೆ ಇಟ್ಸ್ ಅ ಸ್ಟೆಪ್ ನಿಮ್ಗೆ ಗೊತ್ತಲ್ಲ ಕೋರ್ಟಲ್ ಸ್ಟೆಪ್ ಈಗ ಫಸ್ಟ್ ನೋಟಿಸ್ ಕೊಡ್ತಾರೆ ಆಮೇಲೆ ಆಫೀಸ್ ಅಬ್ಜೆಕ್ಷನ್ ಹಾಕ್ತಾರೆ ಆಮೇಲೆ ನೋಟಿಸು ಸಂಬಂಧು ಅಬ್ಜೆಕ್ಷನ್ಸ್ ಆತ ರೀತಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಇವತ್ತಿನವರೆಗೂ ಅಧಿಕೃತವಾಗಿ ನನಗೆ ಯಾವುದೋ ನೋಟಿಸ್ ಬಂದಿಲ್ಲ ನಾನು ಹೇಳ್ತಾ ಇದ್ದೀನಲ್ಲ ಮಾಧ್ಯಮ ಮುಂದೆ ಐ ಆಮ್ ವೆರಿ ಕಾನ್ಫಿಡೆಂಟ್ ಐ ಆಮ್ ರೈಟ್ ಐಡ್ ಚುನಾವಣಾ ಆಯೋಗದ ಬಗ್ಗೆ ನಮ್ಗೆ ಹೆಮ್ಮೆ ಇದೆ ಚುನಾವಣಾ ಆಯೋಗದ ಬಗ್ಗೆ ಯಾರು ಯಾರು ಅಲಿಗೇಷನ್ ಮಾಡಕ್ ಆಗಲ್ಲ ಚುನಾವಣೆಗೆ ಹದ್ದಿನ ಕಣ್ಣಿಂದ ಈ ಬಾರಿ ತುಂಬಾ ಅತಿ ಏನಂತಾರೆ ಅಚ್ಚುಕಟ್ಟಾಗಿ ಜಿಲ್ಲೆಯಲ್ಲಿ ಚುನಾವಣೆ ನಡೆದ್ರು ಚುನಾವಣಾ ಆಯೋಗ ಏನು ಕಣ್ಮುಚ್ಕೊಂಡ್ ಕೂತಿರ್ತದ ಚುನಾವಣೆಗೆ ಉತ್ತರ ಕೊಟ್ಟಿರ್ತಾರೆ ಚುನಾವಣೆಗೆ ಕೇಳ್ಕೊಳ್ಳಿ ಅವರು ಮಾಹಿತಿ ಕೊಡ್ತಾರೆ ಚುನಾವಣಾ ಆಯೋಗದವರು ಈಗ ಇಲ್ಲ ಸಲದ್ ಈಗ ನಾನು ಒಂದು ಎರಡು ಮೂರು ತಿಂಗಳ ಬಗ್ಗೆ ಮೆಲ್ಕಾಕ ಹೋಗ್ತೀನಿ ಹಿಂದ್ಗಡೆ ಹಿಂದ್ ಮುಂದೆ ಹಿಂದ್ಗಡೆದು ನನ್ನ ಬಗ್ಗೆ ಫಸ್ಟ್ ಅಲಿಗೇಷನ್ ಮಾಡಿದ್ರು ಇನ್ನು ಪಾಪ ಇನ್ನು ಸಂಸದನಾಗಿ ಆಯ್ಕೆನೇ ಆಗಿರ್ಲಿಲ್ಲ ನಾನು ಇನ್ನು ತಾನೇ ನಾವೆಲ್ಲ ಚುನಾವಣೆ ಮುಗಿಸಿ ಎರಡು ಮೂರನೇ ಹಂತ ಚುನಾವಣೆ ನಡೀತಾ ಇತ್ತು ನಾನು ಅವಾಗ್ಲೇ ನನ್ನ ಮೇಲೆ ಅಲಿಗೇಷನ್ ನನಗೆ ಯಾವಾಗ ಗೆಲ್ತಾರೆ ಅನ್ನೋದು ಮುನ್ಸೂಚನೆ ಗೊತ್ತಾಯ್ತು ಇವ್ರು ಸರಿ ಇಲ್ಲ ಇವರು ಡ್ರೈವ್ ಬಂದಿದ್ದಾರೆ ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಯಾವ್ದಾದ್ರು ಪ್ರೂವ್ ಆಯ್ತಾ ನನ್ನ ಮೇಲೆ ಟಿ ಕೆ ಮೇಲೆ ಅದು ಯಾವ್ದೋ ಒಂದು ಅಲಿಗೇಷನ್ ಮಾಡಿದ್ರು ಪ್ರೂವ್ ಆಯ್ತಾ ಇಲ್ಲ ನೋಡ್ತಾ ಇದ್ರೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮಾಡ್ಲಿ ಐ ವೆರಿ ರೆಡಿ ಐಮ್ ವೆರಿ ಕಾನ್ಫಿಡೆಂಟ್ ಆಯ್ತಾ ಏನ್ ಹೇಳ್ತಾರಲ್ಲ ಹಿಂದಿನ ಬಾಕ್ಲಿಂದ ಬರೋದಲ್ಲ ನೇರ ನೇರ ಬರಬೇಕು ಚರ್ಚೆಗೆ ನೇರ ನೇರವಾಗಿ ಬರಬೇಕು ದಾಖಲೆ ತಗೊಂಡು ಯಾವ್ದು ಈಗ ನೋಡಿದೆ ನಾನು ನಮ್ಮ ಬೇರೆ ಹಾಸನ್ ಪ್ರಶ್ನೆ ಕಳ್ಸಿದ್ರು ಟ್ಯಾಕ್ಸ್ ಪೇಡ್ ರೆಸಿಪ್ಟ ತೋರಿಸ್ಬಿಟ್ಟು ಎಂತದ್ದು ಇವರು ಅಷ್ಟೊಟ್ಟಿಗೆ ಇಷ್ಟಪಟ್ಟಿಗೆ ಒಂದು ಕಾಮನ್ ಸೆನ್ಸ್ ಬೇಡ ಅವರ ವಕೀಲರಾಗಿ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ತೋರಿಸ್ತಾರಂತಲ್ಲ ನಾವು ಮಾರಾಟ ಮಾಡಿರೋ ಜಾಗದನ್ನೆಲ್ಲ ತೋರಿಸ್ತಾರಂತಲ್ಲ ಮಾರಾಟ ಮಾಡಿರೋ ಅಫಿಡವಿಟ್ ಅಲ್ಲಿ ತೋರ್ಸ್ಬೇಕಂತ ಕಾನೂನಲ್ಲಿ ಇದೆಯಾ ನಮ್ ತಂಗಿ ಕೊಟ್ಟಿರೋದನ್ನ ನಾವು ಅಫಿಡವಿಟ್ ಅಲ್ಲಿ ತೋರ್ಸ್ಬೇಕಂತ ಕಾನೂನಲ್ಲಿ ಇದೆಯಾ ನನ್ಗೆ ಯಾರು ಡಿಪೆಂಡೆಂಟ್ ನನ್ನ ಎಂಟಿ ನನ್ ತಪ್ಪಿದ್ಯಾ ನನ್ನ ಎಂಟಿದಲ್ಲಿ ಯಾವ್ದಾದ್ರು ದೋಷ ಲೋಪ ದೋಷ ಇದ್ಯಾ ಕೇಳಿ ಉತ್ತರ ಕೊಡ್ತೀರಿ ಇವರು ನಮ್ ಕುಟುಂಬದವ್ರನ್ನೆಲ್ಲ ತಂದು ಯಾಕೆ ತರಬೇಕು ಇದನ್ನ ನಾನು ನೋಡ್ತಾ ಇದ್ದೀನಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದೀನಿ ಇದು ಹೀಗೆ ಮುಂದೂಡಿದ್ರೆ ಮಾನ ನಷ್ಟ ಮುಂಚೆ ಮುಂಚೆ ಒಂದ್ಸಲ ಎಚ್ಚರಿಕೆ ಕೊಟ್ಟಿದ್ದ ಯಾಕೆ ಸುಮ್ನೆ ನಮ್ಗೆ ಯಾಕೆ ಬೇಕು ಅಂತ ನಾನು ಸುಮ್ನ ಇದ್ದೆ ಮುಂದಿನ ದಿನಗಳಲ್ಲಿ ನಾನು ಏನನ್ನ ತೋರಿಸ್ತೀನಿ ಇವತ್ತು ಕೆಣಕಿದ್ದಾರೆ ನನ್ನ ಅದ್ರ ಬಗ್ಗೆ ನಾನು ಉಂಟು ತೋರಿಸ್ತೀನಿ ಉತ್ತರ ಕೊಡ್ತೀನಿ ಕಾನೂನು ಮುಖಾಂತರ ಏನ್ ಹೇಳುತ್ತಲ್ಲ ಕಾನೂನು ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತೀನಿ ಈಗ ಅದು ತನಿಖೆ ಮಾಡ್ತಾರೆ ತನಿಖೆ ಏನು ಚಾರ್ಜ್ ಶೀಟ್ ಮಾಡಿ ಅಂತ ನಾನು ಸಹ ಮಾಜಿ ಮುಖಾಂತರ ನೋಡಿದೆ ಅದು ಒಂದು ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಈಗ ವಿಚಾರಣೆ ಆಯ್ತು ಈಗ ಚಾರ್ಜ್ ಶೀಟ್ ಮಾಡಿದ್ದಾರೆ ಅದ್ರ ಬಗ್ಗೆ ನಾನೇನು ವ್ಯಕ್ತಿಗವಾಗಿ ಎದುರುಪಡಕ್ಕೆ ನನಗಿಷ್ಟ ಇಲ್ಲ ಕಾನೂನಿದೆ ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ತಲೆ ಬರ್ಬೇಕಾಗ್ತದೆ ನಾನಾಗಿರ್ಲಿ ಇನ್ನೊಬ್ಬರಾಗಿರ್ಲಿ ಅಲ್ಲ